Hello everyone, welcome back to Swathi channel. ಇವತ್ತು ಕೆಲವೊಂದು ಹೊಸ ಹೊಸ ಟಿಪ್ಸನ್ನು ನಿಮ್ಮ ಮುಂದೆ ಶೇರ್ ಮಾಡ್ತಿದ್ದೀನಿ. ಈಗ ಆ ಟಿಪ್ಸ್ ಏನು ಅಂತ ನೋಡೋಣ. ಫಸ್ಟ್ ಟಿಪ್ ಬಂದುಬಿಟ್ಟು, ನಾನಿಲ್ಲಿ ಒಂದು ಟಿಶ್ಯೂ ಪೇಪರ್ಗೆ ಸ್ವಲ್ಪ ಮೆಣಸನ್ನು ಹಾಕ್ಕೊಂಡಿದ್ದೀನಿ. ಈ ರೀತಿ ಮೆಣಸನ್ನು ಹಾಕ್ಕೊಂಡು ಈ ರೀತಿ ಕ್ಲೀನಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಇದು ನಮ್ಗೆ ಯಾವ ರೀತಿ ಉಪಯೋಗ ಬರುತ್ತಂದರೆ, ನಾವು ಅಕ್ಕಿಯನ್ನು ಜಾಸ್ತಿ ತರ್ತಾ ಇರ್ತೀವಿ. ಅಕ್ಕಿಯನ್ನು ನಾವು ಎಷ್ಟೇ ಕ್ಲೀನ್ ಮಾಡಿಕೊಂಡ್ರೂ ಕೂಡ ಹುಳ ಅನ್ನೋದು ಬೀಳ್ತಾ ಇರುತ್ತೆ. ಹುಳ ಬೀಳ್ದಿರೇ ಇರಬೇಕು ಅಂದರೆ ಈ ಮೆಣಸನ್ನು ಈ ರೀತಿ ಅಕ್ಕಿಯಲ್ಲಿ ಹಾಕಿ ಇಡಿ. ಅದೇ ರೀತಿ ಚೀಲದಲ್ಲೂ ಕೂಡ ನಾವು ಅಕ್ಕಿಯನ್ನು ಇಡ್ತಾ ಇರ್ತೀವಲ್ಲ, ಅದರಲ್ಲೂ ಸಹ ಇದೇ ರೀತಿ ಇಟ್ಟು ಮತ್ತು ಟೈಟಾಗಿ ಗಂಟಾಗಬೇಕು. ಈ ರೀತಿ ಹಾಕೋದ್ರಿಂದ ನಮಗೆ ಹುಳ ಅನ್ನೋದು ಬೀಳ್ದಿರ ತುಂಬ ದಿನ ಫ್ರೆಶ್ ಆಗಿ ಇರುತ್ತೆ. ಟಿಪ್ ನಂಬರ್ 2, ನಾನಿಲ್ಲಿ ವೇಸ್ಟ್ ಆಗಿರೋಂಥ ಒಂದು ಬಾಕ್ಸನ್ನು ತಗೊಂಡಿದ್ದೀನಿ. ಆ ಬಾಕ್ಸಲ್ಲಿ ನಾನು ಮನೇಲಿರುವಂಥ ಕಾರ್ಡ್ಸ್ ಇರುತ್ತಲ್ಲ, ATM cards, PAN card, ration card, ಈ ರೀತಿ ಆಧಾರ್ ಕಾರ್ಡ್ಸ್, ಈ ರೀತಿ ಎಲ್ಲ ಥರದ ಕಾರ್ಡ್ಸ್ಗಳನ್ನು ನಾನು ಈ ರೀತಿ ಬಾಕ್ಸಲ್ಲಿ ಹಾಕಿ ಕ್ಲೋಸ್ ಮಾಡ್ತೀನಿ. ಇದನ್ನು ನಾವೆಲ್ಲಾದರೂ ಕಬೋರ್ಡ್ಸಲ್ಲಿ ಇಟ್ಕೊಂಡ್ರೆ ನಮಗೆ ಬೇಕು ಅಂದಾಗ ಬೇಗ ಸಿಗುತ್ತೆ. ಒಂದೊಂದೇ ಹುಡ್ಕೊಂಡು ಟೈಮ್ ವೇಸ್ಟ್ ಮಾಡೋಷ್ಟು ಅವಶ್ಯಕತೆ ಇರೋದಿಲ್ಲ. ಈ ರೀತಿ ವೇಸ್ಟ್ ಆಗಿರೋಂಥ ಬಾಕ್ಸನ್ನು ಈ ರೀತಿ ಟ್ರೈ ಮಾಡಿ. ಟಿಪ್ ನಂಬರ್ 3, ನಾವಿಲ್ಲಿ ಶಾಂಪೂವನ್ನು ಯೂಸ್ ಮಾಡಿರ್ತೀವಿ, ಅರ್ಧ ಯೂಸ್ ಮಾಡಿರ್ತೀವಿ, ಅರ್ಧ ಹಾಗೆ ಇಟ್ಟಿರ್ತೀವಿ. ಅದನ್ನು ಹಾಗೆ ಇಟ್ಟರೆ ಮತ್ತು ಬಾತ್ರೂಮ್ ಎಲ್ಲ ಗಲೀಜಾಗುತ್ತೆ. ಸೋಪ್ ಇದ್ದರೆ ಮತ್ತು ಏನಾದರೂ ಹೊರಗಡೆ ಹೋದಾಗ ಜಾರೋದು ಈ ರೀತಿ ಆಗುತ್ತೆ. ಆ ರೀತಿ ಆಗದಿರ ನಾವು ಶಾಂಪೂವನ್ನು ಕ್ಲೀನಾಗಿ ಇಟ್ಕೋಬೇಕಂದ್ರೆ ಈ ರೀತಿ ಒಂದು ಬಟ್ಟೆ ಕ್ಲಿಪ್ಸನ್ನು ತಗೊಳ್ಳಿ ಎರಡು. ಈ ರೀತಿ ತಗೊಂಡು ಆ ಶಾಂಪೂಗೆ ಈ ರೀತಿ ಆ ಸೈಡ್ ಈ ಸೈಡ್ ಹಿಕ್ಕಿ ಈ ರೀತಿ ಸ್ಟ್ಯಾಂಡ್ ಮಾಡಿ ಇಡಿ. ಈ ರೀತಿ ಮಾಡೋದ್ರಿಂದ ಆ ಶಾಂಪೂ ಅನ್ನೋದು ಹೊರಗಡೆ ಬರೋದಿಲ್ಲ ಮತ್ತು ನಮಗೆ ಬಾತ್ರೂಮ್ ಕೂಡ ಕ್ಲೀನಾಗಿ ಇರುತ್ತೆ. ಜಾರಿ ಬೀಳೋದು ಈ ರೀತಿ ಏನೂ ಇಲ್ದಿರ ಇರುತ್ತೆ. ಟಿಪ್ ನಂಬರ್ 4, ನಿಮ್ಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಇದೆ ಅಂತ ಕಾಮೆಂಟ್ ಮಾಡಿ. ನನಗೆ ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ತಲೆಗೆ ಕಲರ್ಸನ್ನು ಅಪ್ಲೈ ಮಾಡ್ತಾ ಇರ್ತೀವಿ. ಕಲರ್ಸ್ ಆಗಿರ್ಬೋದು, ವ್ಯಾಸ್ಮಲ್ ಆಗಿರ್ಬೋದು, ಈ ರೀತಿ ಅಪ್ಲೈ ಮಾಡುವಾಗ ಹಣೆ ಮೇಲೆಲ್ಲ ಸೋರಿ ಈ ರೀತಿ ಹಣೆಗೆಲ್ಲ ಕಲರ್ ಅನ್ನೋದು ಮೆತ್ಕೊಳ್ಳುತ್ತೆ ಮತ್ತು ಅದನ್ನು ಕ್ಲೀನ್ ಮಾಡ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ ಆಗುತ್ತೆ. ಆ ರೀತಿ ಆಗದಿರ ನಾವು ಹಣೆಗೆ ಫಸ್ಟು ಕೊಬ್ಬರಿ ಎಣ್ಣೆಯನ್ನು ಅಪ್ಲೈ ಮಾಡಿಕೊಂಡು ಮತ್ತು ಕಲರನ್ನು ಅಪ್ಲೈ ಮಾಡೋದ್ರಿಂದ ನಮಗೆ ಏನು ಟಚ್ ಆಗೋದಿಲ್ಲ. ಟಿಪ್ ನಂಬರ್ 5, ನಾವು ಸಿಲಿಂಡ್ರನ್ನು ಈ ರೀತಿ ಎಳ್ಕೊಂಡು ಬರುವಾಗ ನಮಗೆ ಟೈಲ್ಸ್ ಏನಾದರೂ ಕ್ರ್ಯಾಚಸ್ ಬೀರುತ್ತೇನೋ ಅಂತ ಭಯ ಇರುತ್ತೆ. ಇಲ್ಲಾಂದರೆ ಒಂದೊಂದು ಟೈಮಲ್ಲಿ ಟೈಲ್ಸ್ ಏನಾದರೂ ಒಡೆದೋಗುತ್ತೇನೋ ಅಂತ ಕೂಡ ಭಯ ಇರುತ್ತೆ. ಆ ರೀತಿ ಆಗದಿರ ಏನು ಮಾಡಬೇಕಂದ್ರೆ, ಸಿಲಿಂಡರ್ ಎಳೆಯುವಾಗ ಕೆಳಗಡೆ ಈ ರೀತಿ ಸ್ಟಿಕ್ಕರ್ ಪ್ಯಾಕೆಟ್ಸ್ ಆಗೋಗಿರುತ್ತಲ್ಲ, ಆ ಪ್ಯಾಕೆಟ್ಸನ್ನು ಈ ರೀತಿ ಸಿಲಿಂಡರ್ ಕೆಳಗಡೆ ಇಟ್ಟು ಅದ್ರ ಮೇಲೆ ನಾವು ಸಿಲಿಂಡ್ರನ್ನು ಇಟ್ಟಾದಮೇಲೆ ನಾವು ಈ ರೀತಿ ಎಳ್ಕೊಂಡು ಬರೋದ್ರಿಂದ ನಮಗೆ ಆ ಟೈಲ್ಸು ಕ್ರ್ಯಾಚಸ್ ಏನು ಬೀಳೋದಿಲ್ಲ.
ಮತ್ತು ಸಿಲಿಂಡ್ರು ಕೂಡ ನಮಗೆ ಈಸಿಯಾಗಿ ಎಳೆಯೋಕ್ಕೆ ಈಸಿ ಆಗುತ್ತೆ. ಈ ರೀತಿ ಟ್ರೈ ಮಾಡಿ ನೋಡಿ. I hope ನಿಮ್ಗೆ ಈ ಟಿಪ್ಸ್ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.